ಪ್ರಿಯ ಕೇಳಿಗರೆ, ಇವತ್ತಿನ ಈ ಚರ್ಚಾ ಕಾರ್ಯಕ್ರಮದಲ್ಲಿ ವಿಕಸಿತ ಭಾರತ ಶಿಕ್ಷಾ ಅಧಿಷ್ಠಾನ ಮಸೂದೆ 2025 ಈ ಕುರಿತು ಮಾತನಾಡ್ತಾ ಇದ್ದೀವಿ. ಇವತ್ತಿನ ಈ ಚರ್ಚೆಯಲ್ಲಿ ನಮ್ಮ ನಾಡಿನ ಇಬ್ಬರು ಪ್ರಮುಖ ಶಿಕ್ಷಣ ತಜ್ಞರು ಭಾಗವಹಿಸ್ತಾ ಇರುವಂಥದ್ದು ನಮಗೆಲ್ಲರೂ ಕೂಡ ಬಹಳ ಸಂತೋಷವಾದಂಥ ಸಂಗತಿ. ಒಬ್ಬರು ಪ್ರೊಫೆಸರ್ ವಿಷ್ಣುಕಾಂತ್ ಎಸ್ ಚಟಪಲ್ಲಿ ಅವರು, ಮತ್ತೊಬ್ಬರು ಡಾಕ್ಟರ್ ಗೌರೀಶ್ ಅವರು. ಇಬ್ಬರೂ ಕೂಡ ಈ ನಾಡಿನಲ್ಲಿ ತಮ್ಮದೇ ಆದಂತಹ ಹೆಸರನ್ನು ಗಳಿಸಿಕೊಂಡಿರುವಂಥದ್ದು ಶಿಕ್ಷಣ ಕ್ಷೇತ್ರದಲ್ಲಿ. ಮೊದಲಿಗೆ ಪ್ರೊಫೆಸರ್ ವಿಷ್ಣುಕಾಂತ್ ಚಟಪಳ್ಳಿ ಅವರ ಬಗ್ಗೆ ತಿಳ್ಕೊಳ್ಳೋದಾದರೆ, ಅವರು ಈ ನಾಡಿನ ಹಿರಿಯ ಶಿಕ್ಷಣ ತಜ್ಞರಲ್ಲಿ ಒಬ್ಬರಾಗಿದ್ದಾರೆ. ಇವರು ಗದಗ್ನ ಮಹಾತ್ಮ ಗಾಂಧಿ ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ವಿಶ್ವವಿದ್ಯಾನಿಲಯದ ಉಪಕುಲಪತಿಗಳಾಗಿದ್ದವರು. ನ್ಯಾಕ್ ಅಂದರೆ National Assessment and Accreditation Council, ರಾಷ್ಟ್ರೀಯ ಮೌಲ್ಯಮಾಪನ ಮತ್ತು ಮಾನ್ಯತಾ ಮಂಡಳಿಯ ಸಲಹೆಗಾರರಾಗಿದ್ದವರು ಮತ್ತು ಪ್ರಸ್ತುತ ಈಗಲೂ ಕೂಡ ಈ ಒಂದು ನ್ಯಾಕ್ಗೆ ಸೀನಿಯರ್ ಕನ್ಸಲ್ಟೆಂಟ್ ಆಗಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಹಾಗೆಯೇ ಇನ್ನೋರ್ವ ಹಿರಿಯ ಶಿಕ್ಷಣ ತಜ್ಞರು ಡಾಕ್ಟರ್ ಗೌರೀಶ್ ಅವರು. ಶ್ರೀಯುತರು ರಾಷ್ಟ್ರೀಯ ಶಿಕ್ಷಣ ನೀತಿಯ ಕರಡು ರಚನಾ ಸಮಿತಿಯ ತಾಂತ್ರಿಕ ಸಚಿವಾಲಯದಲ್ಲಿ ಚೀಫ್ ಕನ್ಸಲ್ಟೆಂಟ್ ಆಗಿ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ರಾಷ್ಟ್ರೀಯ ಶಿಕ್ಷಣ ನೀತಿಯ ಕುರಿತು ಅನೇಕ ಕಡೆಗಳಲ್ಲಿ ಬೆಳಕು ಚೆಲ್ಲುವಂಥ ಕೆಲಸವನ್ನು ಇವರು ನಿರಂತರವಾಗಿ ಮಾಡಿಕೊಂಡು ಬಂದಿದ್ದಾರೆ. ಜೊತೆಗೆ ಸಾಹಿತ್ಯ ಮತ್ತು ರಂಗಭೂಮಿಯಲ್ಲೂ ಕೂಡ ಅವರಿಗೆ ಆಸಕ್ತಿ ಇರೋದನ್ನು ನಾವು ಗಮನಿಸಬಹುದು. ಈಗ ಪ್ರಸ್ತುತದಲ್ಲಿ ಬೆಂಗಳೂರಿನ Centre for Educational and Social Studies ಇಲ್ಲಿ ಪ್ರಾಧ್ಯಾಪಕರಾಗಿ ಹಾಗೂ ನಿರ್ದೇಶಕರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಸರ್, ಇಬ್ಬರೂ ಶಿಕ್ಷಣ ತಜ್ಞರಿಗೆ ನಮ್ಮ ಎಲ್ಲ ಕೇಳುಗರ ಪರವಾಗಿ ಆತ್ಮೀಯವಾದಂಥ ಸ್ವಾಗತ.
ನಮಸ್ಕಾರ.
ನಮಸ್ಕಾರ. ಇವತ್ತಿನ ಈ ಚರ್ಚಾ ವಿಷಯಕ್ಕೆ ನೇರವಾಗಿ ಬರೋಣ. ವಿಕಸಿತ ಭಾರತ ಅಧಿಷ್ಠಾನ ಮಸೂದೆ, ಇದನ್ನು ಭಾರತ ಸರ್ಕಾರ ಸಂಸತ್ತಿನ ಕಳೆದ ಚಳಿಗಾಲದ ಅಧಿವೇಶನದಲ್ಲಿ ಮಂಡಿಸುತ್ತೆ. ನಂತರ ಇದರ ವಿಸ್ತೃತ ಚರ್ಚೆಗಾಗಿ, ವಿಮರ್ಶೆಗಾಗಿ ಇದನ್ನು ಜಂಟಿ ಸಂಸದೀಯ ಸಮಿತಿಯ ಪರಿಶೀಲನೆಗೆ ಒಪ್ಪಿಸುತ್ತೆ. ಇದೊಂದು ಅತ್ಯಂತ ಮಹತ್ವಪೂರ್ಣವಾದಂತಹ ಮಸೂದೆ ಅಂತ ಪರಿಗಣಿಸುವಂಥದ್ದನ್ನು ನಾವೆಲ್ಲ ಗಮನಿಸಿದ್ದೇವೆ. ಮತ್ತು ಈ ಮಸೂದೆ ಕಾಯ್ದೆಯಾದ ನಂತರದಲ್ಲಿ ಉನ್ನತ ಶಿಕ್ಷಣದ ಸಂದರ್ಭದಲ್ಲಿ ಮಹತ್ತರ ಬದಲಾವಣೆಗಳಾಗಬಹುದು ಅನ್ನುವಂಥ ಎಕ್ಸ್ಪೆಕ್ಟೇಷನ್ಸ್ಗಳು ಕೂಡ ಇದೆ. ಪ್ರೊಫೆಸರ್ ಚಟಪಲ್ಲಿ ಅವರು ಹೇಳಬೇಕು, ಏನು ಈ ಕಾಯ್ದೆಯ ಉದ್ದೇಶ ಅಥವಾ ಮಸೂದೆಯ ಉದ್ದೇಶ ಅಂಥೇಳಿ.
ನಮಸ್ಕಾರ. ಬದಲಾವಣೆ ಅನ್ನುವಂಥದ್ರದ್ದು ಒಂದು ನಿರಂತರ ಪ್ರಕ್ರಿಯೆ. ಇಂದಿನ ಮತ್ತು ಮುಂದಿನ ದಿವ್ಯ ದೃಷ್ಟಿ, ದೂರದೃಷ್ಟಿ, ಭಾರತ 2047ಕ್ಕೆ ಹೇಗಾಗಬೇಕು ಅನ್ನುವಂಥದ್ರದ್ದು ಭಾರತ ಅಷ್ಟೇ ಅಲ್ಲ, ಜಗತ್ತೇ ಭಾರತಕ್ಕೆ ನೋಡ್ತಾ ಇರುವಂಥ ಈ ಸಂದರ್ಭದಲ್ಲಿ ಶಿಕ್ಷಣ ಕ್ಷೇತ್ರದಲ್ಲಿ ಒಂದು ಅಮೂಲಾಗ್ರ ಬದಲಾವಣೆ ಮತ್ತು ಪಾತ್ ಬ್ರೇಕಿಂಗ್ ಅಂತ ಏನು ನಾವು ಶಬ್ದ ಯೂಸ್ ಮಾಡ್ತಾ ಇದ್ದೀವಿ, ಅದು ಈ ವಿಕಸಿತ ಭಾರತ್ ಶಿಕ್ಷಾ ಅಧಿಷ್ಠಾನ ಮಸೂದೆಯಿಂದ ಆಗೋದಿದೆ.
ಹ್ಞೂ ಹ್ಞೂ
ದೇಶ ಮುನ್ನಡಿಬೇಕು ಅಂತಾದರೆ ಸ್ಪರ್ಧಾತ್ಮಕವಾಗಿ, ಜಾಗತಿಕವಾಗಿ, ತಾಂತ್ರಿಕವಾಗಿ ಇದನ್ನು ನಾವು ಇಡೀ ದೇಶಕ್ಕೆ, ಜಗತ್ತಿಗೆ ಸ್ಪರ್ಧೆಯಲ್ಲಿ ಭಾಗವಹಿಸುವಾಗಾದರೆ ಸಮಾಜದ ವಿಭಿನ್ನ ಕ್ಷೇತ್ರಗಳಲ್ಲಿ ಬದಲಾವಣೆಗಳನ್ನು ತರುವಂಥ ಒಂದು ಪ್ರಯತ್ನ ನಡೆದಿದೆ. ಅದು ಕೃಷಿ ಕ್ಷೇತ್ರ ಇರ್ಬೋದು, ಸಾಮಾಜಿಕ ಕ್ಷೇತ್ರ ಇರ್ಬೋದು, ಆರ್ಥಿಕ ಕ್ಷೇತ್ರ ಇರ್ಬೋದು, ತಾಂತ್ರಿಕ ಕ್ಷೇತ್ರ ಇರ್ಬೋದು, ಕಾರ್ಮಿಕ ಕ್ಷೇತ್ರ ಇರ್ಬೋದು. ಆದರೆ ಈ ಎಲ್ಲ ಕ್ಷೇತ್ರಕ್ಕೆ ಬುನಾದಿ ಇರುವಂಥದ್ದು ಶಿಕ್ಷಣ ಕ್ಷೇತ್ರ.
ಹೌದು.
ಶಿಕ್ಷಣ ಕ್ಷೇತ್ರದಲ್ಲಿ ಮುಂದಿನ ಆಲೋಚನೆಯನ್ನು ಗಮನದಲ್ಲಿಟ್ಕೊಂಡು ಇವತ್ತಿನ ಅವಶ್ಯಕತೆಗೆ ತಕ್ಕಂತೆ ನಾವು ಶಿಕ್ಷಣ ಕ್ಷೇತ್ರದಲ್ಲಿ ಸ್ಪರ್ಧಾತ್ಮಕವಾಗಿ ಗಟ್ಟಿಯಾಗಿ ನಿಲ್ಲುವಂಥ ಒಂದು ಅಧಿಷ್ಠಾನ ಅಗತ್ಯ ಇದೆ. ಹೀಗಾಗಿ ಇದಕ್ಕೊಂದು ಅಧಿಷ್ಠಾನ ಅನ್ನುವಂಥ ಒಂದು ಗಟ್ಟಿಯಾದ ಪದವನ್ನೇ ಕೊಟ್ಟಿದೆ ಹೊರತು ಆ ಪದದ ಒಳ ಅರ್ಥವನ್ನು ನಾವು ಚರ್ಚೆಯಲ್ಲಿ ಮುಂದುವರಿಯೋಣ. ತಾವು ಹೇಳಿದಾಗೆ ಭಾಳ ಪ್ರಮುಖವಾಗಿರುವಂಥ ವಿಷಯ ಅಂತ ಹೇಳಿದರೆ ನಿಜವಾಗಿ ಇವತ್ತಿನ ಮತ್ತು ಮುಂದಿನ ಜನಾಂಗಕ್ಕೆ ಇದೊಂದು ದಾರಿದೀಪವಾಗುವಂಥ ಒಂದು ಅಧಿಷ್ಠಾನ ಆಗಲಿ ಅನ್ನುವಂಥ ಪ್ರಾರಂಭಕ್ಕೆ ನನ್ನ ಅಭಿಪ್ರಾಯನ ಹೇಳ್ತಾ ಇದ್ದೀನಿ.
ಬಹಳ ಸಂತೋಷ ಸರ್, ನೀವು ಹೇಳಿದ್ರಿ ಯಾಕೆಂದರೆ ಒಂದು ಗಟ್ಟಿಯಾದಂಥ ತಳಹದಿ ಬೇಕು ಅಂಥೇಳಿ ಅದನ್ನೇ ಅಧಿಷ್ಠಾನ ಅನ್ನುವಂಥ ವ್ಯಾಖ್ಯಾನವನ್ನು ಇದು ತಾವು ಕೊಟ್ರಿ. ಬಹಳ ಸಂತೋಷ ಸರ್. ನಿಜವಾಗೂ ಹೇಳಿ, ಅಷ್ಟು ಗಟ್ಟಿತನವಾಗಿ ಕೊಡಬೇಕಾದಂಥ ಒಂದು ಅಗತ್ಯತೆ ಇತ್ತ ಇವಾಗ? ಈ ಬಿಲ್ ಮಸೂದೆಯ ಅಗತ್ಯ ನಿಜವಾಗೂ ಇತ್ತ ಅಂಥೇಳಿ?
ಈ ಮಸೂದೆಯ ಅಗತ್ಯತೆಯನ್ನು ನಾವು ಕೇವಲ ಈ ಮಸೂದೆ ಮಂಡನೆ ಆಗ್ತಿರುವಂಥ ಸಂದರ್ಭದಲ್ಲಿ ಮಾತ್ರ ನೋಡೋಕ್ಕಾಗಲ್ಲ. 2020ರಲ್ಲಿ ರಾಷ್ಟ್ರೀಯ ಶಿಕ್ಷಣ ನೀತಿ ಬಂತು.
ಹೌದು.
ಆ ಶಿಕ್ಷಣ ನೀತಿನಲ್ಲಿ ನಮ್ಮ ದೇಶದ ಶಿಕ್ಷಣ ವ್ಯವಸ್ಥೆಯ ಒಂದು ಆಮೂಲಾಗ್ರ ಬದಲಾವಣೆಗಳನ್ನು, ನಾವೀನ್ಯತೆಗಳನ್ನು ಹೇಳ್ತಾರೆ. ಇದು ಯಾಕೆ ಅನ್ನುವಂಥದ್ದು ಗೊತ್ತಾದರೆ ಈ ಅಧಿಷ್ಠಾನ ನಮಗೆ ಬೇಕಾ ಬೇಡವಾ ಅನ್ನೋದು ಗೊತ್ತಾಗುತ್ತೆ. ಬದಲಾದ ಶೈಕ್ಷಣಿಕ ಸವಾಲುಗಳು ಇವಾಗ ಜಾಗತಿಕವಾಗಿರ್ಬೋದು ಅಥವಾ ದೇಶದ ಒಳಗಡೆ ಇರ್ಬೋದು. ಆಗಲೇ ಚಟ್ಪಲ್ಲಿ ಸರ್ ಅವರು ಮಾತಾಡ್ತಾ ಹೇಳಿದ್ರು, ಎಲ್ಲ ಕ್ಷೇತ್ರಗಳಲ್ಲೂ ಬದಲಾವಣೆ ಆಗ್ತಾ ಇದೆ ಅಂಥೇಳಿ. ಅದೇ ಥರದಲ್ಲಿ ನಮ್ಮ ಶಿಕ್ಷಣ ಕ್ಷೇತ್ರದಲ್ಲೂ ಕೂಡ ಬದಲಾವಣೆಗಳಾಗ್ತಾ ಇದೆ. ಹಾಗಾಗಿ ನಾವು ಈಗ ಇರುವಂಥ ವ್ಯವಸ್ಥೆಯನ್ನೇ ಇಟ್ಕೊಂಡು ಹೋದರೆ ಅದನ್ನು ತಲುಪಲಿಕ್ಕೆ ಕಷ್ಟ ಸಾಧ್ಯ ಆಗ್ಬೋದು. ಈಗ ಉದಾಹರಣೆಗೆ 2047ಕ್ಕೆ ನಾವು vikasit bharath ಆಗಬೇಕು ಅಂತಂದರೆ ಅದು ಒಂದು 360 ಡಿಗ್ರಿಯ vikasit bharath, ಎಲ್ಲದಕ್ಕೂ ಒಂದು ಆಧಾರವಾಗಿ ಶಿಕ್ಷಣ ಇರುತ್ತೆ. ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿ ಶಿಕ್ಷಾ ಅಧಿಷ್ಠಾನ vikasit bharath ಅಂತಲೇ ಅದಕ್ಕೆ ಹೆಸರು ಕೊಟ್ಬಿಟ್ಟಿದ್ದಾರೆ. ಆದರೆ ನಮ್ಮ ಯೋಚನೆ, ಗುರಿ, ಯೋಜನೆ ಎಲ್ಲವೂ ಕೂಡ ಆ ದಿಕ್ಕಿನಲ್ಲಿ ಇರಬೇಕು ಅಂತ ಹೇಳಿ. ಹಾಗಾಗಿ ನಮ್ಮ ಶಿಕ್ಷಣ ನೀತಿಯನ್ನು ಚೆನ್ನಾಗಿ ನಾವು ಅನುಷ್ಠಾನ ಮಾಡಬೇಕು. ಆ ಅನುಷ್ಠಾನದಿಂದ, ಶಿಕ್ಷಣ ನೀತಿಯ ಒಂದು ಅನುಷ್ಠಾನದಿಂದ ನಿಜವಾಗಿಯೂ ಕೂಡ ವಿದ್ಯಾರ್ಥಿಗಳಿಗೆ ಮತ್ತು ದೇಶಕ್ಕೆ, ಇಡೀ ನಮ್ಮ ಶಿಕ್ಷಣ ವ್ಯವಸ್ಥೆಯಿಂದ ಏನಾದರೂ ಒಳ್ಳೇದಾಗಬೇಕು ಅಂತಿದ್ರೆ ಮತ್ತು ಇಡೀ ನಮ್ಮ ಶಿಕ್ಷಣಕ್ಕೆ ಒಂದು ಸ್ಟ್ಯಾಂಡರ್ಡ್ಸನ್ನು ಕೊಡಬೇಕಲ್ಲ, ಒಂದು ಅದಕ್ಕೊಂದು ನಿರ್ದಿಷ್ಟವಾದಂತಹ ಗೊತ್ತು ಗುರಿಗಳನ್ನು ನಿರ್ಧಾರ ಮಾಡಬೇಕಲ್ಲ, ಇದೆಲ್ಲ ಮಾಡಬೇಕು ಅಂತಂದರೆ ಒಂದು ಹೊಸ ವ್ಯವಸ್ಥೆ ಅಗತ್ಯತೆ ಇವತ್ತಿದೆ. ಹಾಗಾಗಿಯೇ ಈ ಒಂದು ಮಸೂದೆ ಇವತ್ತು ಮಂಡನೆ ಆಗಿರ್ತಕ್ಕಂಥದ್ದು.
ಹ್ಞೂ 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 ಬಹಳ ವಿಶೇಷವಾಗಿ ತಾವು ಈ ಹೊಸ ಹೊಸ ಜಾಗತಿಕ ಸವಾಲುಗಳನ್ನು ಎದುರಿಸುವ ಸಂದರ್ಭದಲ್ಲಿ ಎಲ್ಲ ವ್ಯವಸ್ಥೆಗಳು ಹೊಂದಿಕೊಳ್ಳುವ ರೀತಿಯಲ್ಲಿ ಶಿಕ್ಷಣ ವ್ಯವಸ್ಥೆಗೂ ಕೂಡ ಒಂದು ಹೊಸ ಪರಿಕಲ್ಪನೆಯನ್ನು ಕೊಡಬೇಕು ಅನ್ನುವಂಥ ಮಾತುಗಳನ್ನು ತಾವು ಆಡಿದ್ರಿ. ಸರ್, ಚತಪಳ್ಳಿಯವರು ತಾವು ಹೇಳಬೇಕು, ಈ ಹೊಸ ಹೊಸ ಜಾಗತಿಕ ಸವಾಲುಗಳನ್ನು ಎದುರಿಸೋದಕ್ಕೆ ಈಗಿರುವ ಶಿಕ್ಷಣ ವ್ಯವಸ್ಥೆ ಅಷ್ಟೊಂದು ಪೂರಕವಾಗಿಲ್ಲ ಅಂತ ಅನ್ಸುತ್ತಾ? ಯಾಕೆಂತ ಹೇಳಿದ್ರೆ ನಮ್ಮ ಇಡೀ ಒಂದು ಸಂಸ್ಕೃತಿ ಯಾವತ್ತಿಂದಲೂ ಕೂಡ ಶಿಕ್ಷಣಕ್ಕೆ ಪೂರಕವಾದಂಥ ವಾತಾವರಣವನ್ನೇ ನಿರ್ಮಾಣ ಮಾಡ್ಕೊಂಬಂದಿದೆ, ಅಷ್ಟು ಸಶಕ್ತವಾಗಿದೆ ಅನ್ನುವಂಥ ಒಂದು ಭಾವನೆ ನಮಗೆ ಮುಂಚೆಯಿಂದಲೂ ಇದೆ. ಈ ಸವಾಲುಗಳನ್ನು ಎದುರಿಸೋದಕ್ಕೆ ಈಗಿರುವಂಥ ವ್ಯವಸ್ಥೆಯಲ್ಲಿ ಸಾಧ್ಯ ಇಲ್ವಾ?
ಈಗಿರುವಂಥ ವ್ಯವಸ್ಥೆ 75 ವರ್ಷ ಆಗೋಗಿದೆ. ಈ 75 ವರ್ಷದಲ್ಲಿ ಸಂಖ್ಯಾತ್ಮಕವಾಗಿ ಮತ್ತು ಭೌಗೋಳಿಕವಾಗಿ ಕೂಡ ವಿಸ್ತಾರ ಆಗಿದೆ ಶಿಕ್ಷಣ ಕ್ಷೇತ್ರ.
ಹ್ಞೂ
UGC ಪ್ರಾರಂಭ ಆಗಿದ್ದು 56ರಲ್ಲಿ, ಆಮೇಲೆ AICTE ಪ್ರಾರಂಭ ಆಯಿತು, ಆಮೇಲೆ NCTE ಪ್ರಾರಂಭ ಆಯಿತು.
ಹ್ಞೂ
ಹೀಗೆ ಶಿಕ್ಷಣದ ವಿಭಿನ್ನ ಅಂಗಾಂಗಗಳು ಮತ್ತು ಕಾರ್ಯ ಚಟುವಟಿಕೆಗಳು ಪ್ರಾರಂಭ ಆಯಿತು. ಸ್ವಾತಂತ್ರ್ಯ ಬಂದ ಮೇಲೆ ನಮ್ಮಲ್ಲಿ ದೇಶದಲ್ಲಿ ಇರ್ತಕ್ಕಂಥ ಶಿಕ್ಷಣ ಸಂಸ್ಥೆಗಳು ಎಷ್ಟು, ಅದರ ವಿಶ್ಲೇಷಣೆಗೆ ಹೋಗದೆ ನಾನು ಈಗಿರುವಂಥ ಪ್ರಶ್ನೆಯನ್ನು, ಗಾತ್ರ ಒಂದು ಭಾಳ ದೊಡ್ಡದಿದೆ.
ಹ್ಞೂ
71,000 ಕಾಲೇಜಸ್ ಇಡೀ ದೇಶದಲ್ಲಿದೆ, 1300ಕ್ಕಿಂತ ಹೆಚ್ಚು ವಿಶ್ವವಿದ್ಯಾಲಯಗಳಿದ್ದಾವೆ.
ಹ್ಞೂ
ಈ ಎಲ್ಲ ವಿಶ್ವವಿದ್ಯಾಲಯಗಳು, ಕಾಲೇಜುಗಳು ಒಂದು ಏಕ ರೂಪದಲ್ಲಿ ಮಾಡಬೇಕು ಅನ್ನುವಂಥ ಆಲೋಚನೆ ಇಲ್ಲದಿದ್ದರೆ ವಿಶ್ವವಿದ್ಯಾಲಯದ ಸಮಯ ಎಲ್ಲ ಇದನ್ನು ಸರಿದೂಗಿಸುವಂಥ, ಕಂಪ್ಲಯನ್ಸ್ ಮಾಡುವಂಥ ಸಂಸ್ಥೆಯೇ ಆಗತ್ತೆ. ಉದಾಹರಣೆಗೆ ಇನ್ಕಮ್ ಟ್ಯಾಕ್ಸ್ ರೂಲ್ಸು ಕಾಲಕ್ರಮೇಣವಾಗಿ ಬದಲಾವಣೆ ಆಗ್ತಾ ಬಂತೋ ಇಲ್ಲೋ, ಅದರಲ್ಲಿ ಸರಳ ಅನ್ನುವಂಥ ಫಾರ್ಮ್ ತಂದರು.
ಹೌದು,
ಸರಳ ಅನ್ನುವಂಥ ಫಾರ್ಮ್ನಲ್ಲಿ ಮತ್ತೆ ಸರಳತೆ ತರುವಂಥ ಪ್ರಯತ್ನ ಈಗ ನಡೆಯುತ್ತಾ ಇದೆ.
<laughs> ಹೌದು,
ಕೇಂದ್ರ ಸರ್ಕಾರ ಏಪ್ರಿಲ್ 1ರಿಂದ ಬದಲಾವಣೆ ತರ್ತಾ ಇದೆ.
ನಿಜ.
GST reforms ಆಯಿತು. GST ಬಂದಾಗ ಹೇಗಿತ್ತು, ಕಾಲಕ್ರಮೇಣವಾಗಿ GSTನಲ್ಲಿ ಬದಲಾವಣೆ ಆಗಿರೋದು ಹೇಗಿದೆ ಅನ್ನುವಂಥದ್ದು ನೋಡಿದ್ವಿ.
ಹ್ಞೂ
ಅಂದರೆ ಒಂದು ವ್ಯವಸ್ಥೆ ನಿರಂತರವಾಗಿ ಹರಿತಾ ಇದ್ದರೆ, ಕಾಲಕ್ಕೆ ತಕ್ಕಂತೆ ಅಗತ್ಯತೆಗಳನ್ನು ಅದರ ಜೋಡಿಸದೇ ಇದ್ದರೆ ಆ ವ್ಯವಸ್ಥೆ ಕುಸಿದಂತಾಗತ್ತೆ, ಕೊಳೆತು ಹೋಗುತ್ತೆ.
ಹ್ಞೂ
ಅದರಲ್ಲಿ ನಾವೀನ್ಯತೆಯನ್ನು ತರಬೇಕಾಗತ್ತೆ ಮತ್ತು ಮುಂದಿನ ಯೋಚನೆಯನ್ನು ಮಾಡಬೇಕಾಗತ್ತೆ.
ಹ್ಞೂ
ಈ ವಿಕಸಿತ ಭಾರತ ಶಿಕ್ಷಾ ಅಧಿಷ್ಠಾನದ ದಿಂದ ಆಗುವಂಥ 2-3 ಮುಖ್ಯವಾದ ಪ್ರಯೋಜನಗಳು ಮೂರು ಜನಕ್ಕೆ ಆಗೋದಿದೆ.
ಹ್ಞೂ ಹ್ಞೂ
ಒಂದು, ಎಲ್ಲ ಸಂಸ್ಥೆಯ ಮ್ಯಾನೇಜ್ಮೆಂಟ್ನವ್ರಿಗೆ, ಎರಡನೇದು ಅಧ್ಯಾಪಕರಿಗೆ, ಮೂರನೇದು ಇರುವಂಥದ್ರದ್ದು ವಿದ್ಯಾರ್ಥಿಗಳಿಗೆ, ಮಕ್ಕಳಿಗೆ, ಅದರ ಮುಖಾಂತರ ಪಾಲಕರಿಗೆ, ಸಮಾಜಕ್ಕೆ.
ಓಕೆ.
ಇದು ಶಿಕ್ಷಣ ಅನ್ನುವಂಥದ್ದು ಇದೆ ಅಲ್ಲ, 100 ಕೋಟಿ ಜನಕ್ಕೂ ಅನ್ವಯಿಸುವಂಥ ಒಂದು ಕ್ಷೇತ್ರ ಇದು. ಹೀಗಾಗಿ ಅವ್ರಿಗೆ ನಿರ್ಣಯ ಮಾಡೋದಕ್ಕೆ ಒಂದು ಸೂತ್ರ ತರೋ ದೃಷ್ಟಿಯಲ್ಲಿ ಇದು ಭಾಳ ಉಪಯೋಗ ಮೂರು ಜನಕ್ಕಾಗತ್ತೆ. ಒಂದು ಸಂಸ್ಥೆ ಈಗಿರುವಂಥ ವ್ಯವಸ್ಥೆ ಮೂರು ಮೂರು ಜನ ನಿಯಂತ್ರಣ ಮಾಡ್ತಾ ಇದ್ದಾರೆ, ಚೆನ್ನಾಗೇ ಮಾಡ್ತಾ ಇದ್ದಾರೆ ಅವರು. UGC ಅವರು ನಿಯಂತ್ರಣ ಮಾಡ್ತಾ ಇದ್ದಾರೆ, AICTE ಅವರು ನಿಯಂತ್ರಣ ಮಾಡ್ತಾ ಇದ್ದಾರೆ, ಮತ್ತು NCT ಅವರು ನಿಯಂತ್ರಣ ಮಾಡ್ತಾ ಇದ್ದಾರೆ. ಆದರೆ ಮೂರು ಜನ ನಿಯಂತ್ರಣ ಮಾಡುವಾಗ ಸಹಜವಾಗಿ ಮೂರು ದಿಕ್ಕಿನಲ್ಲಿ ಹೋಗುತ್ತದು. ಒಬ್ಬೊಬ್ಬರು ಅವರವರ ಅವಶ್ಯಕತೆಗೆ ತಕ್ಕಂತೆ ಆ ಸಂಸ್ಥೆಯನ್ನು ಹೀಗಾಗಬೇಕು ಅನ್ನುವಂಥದ್ದನ್ನು ಹೇಳ್ತಾರೆ, ಅದಕ್ಕೆ ತಕ್ಕಂತೆ ಇನ್ಸ್ಟಿಟ್ಯೂಷನ್ ಕಂಪ್ಲೈ ಮಾಡ್ತಾರೆ. ಆದರೆ ಸಂಸ್ಥೆಗಳಿಗೆ ಕೂಡ ಈ ಮೂರು ಜನಕ್ಕೆ ಸರಿದೂಗಿಸುವಂಥ ರೀತಿಯಲ್ಲಿ ಕೆಲಸ ಮಾಡ್ತಾ ಇರಬೇಕಾಗತ್ತೆ. ಸೊ VBSA ಈ ಬಿಲ್ಲು ರಿಡಂಡೆನ್ಸಿ, ರಿಪೀಟೆಡ್ನೆಸ್ ಮತ್ತು ಏಕಸೂತ್ರದಲ್ಲಿ ತರೋ ದೃಷ್ಟಿನಲ್ಲಿ ಇದು ಸಹಾಯ ಆಗುತ್ತೆ. Duplication of data, clarity of data ಮತ್ತು ಈಗ ಮುಂದೆ ಇದಕ್ಕೆಲ್ಲ ತಂತ್ರಜ್ಞಾನದ ಆಧಾರದ ಮೇಲೆ ನಡೀತಾ ಇದೆ. ಹೀಗಾಗಿ ಇದನ್ನು ಎಲ್ಲ ಸವಾಲುಗಳು ಎದುರಿಸೋದಕ್ಕೆ ಸಶಕ್ತೀಕರಣ ಮಾಡುವಂಥ ಒಂದು ಅಧಿಷ್ಠಾನದ ಬಿಲ್ಲಿದು ಅಂಥೇಳಿ ನನಗನ್ಸುತ್ತೆ.
ಬಹಳ ಚೆನ್ನಾಗಿ ಹೇಳಿದ್ರಿ ಚಟಪಳ್ಳಿಯವರೇ. ಈಗ ಸಮಾಜದ ಎಲ್ಲ ವರ್ಗಗಳನ್ನು ಜೋಡಿಸುವಂಥ, ಮುಟ್ಟುವಂಥ ಕೆಲಸವನ್ನು ಶಿಕ್ಷಣ ಕ್ಷೇತ್ರ ಮಾಡುತ್ತೆ ಅಂಥೇಳಿ, ಯಾಕೆಂದರೆ ಅದು ಎಲ್ಲರಿಗೂ ಬೇಕು, ಅದು ಮೂಲಭೂತವಾದಂಥ ಒಂದು ಅಂಗಸಂಸ್ಥೆ ಅದು. ಸೊ ಇಂಥದ್ದು ಹರಿದು ಹಂಚಿ ಹೋಗಬಾರ್ದು, ಇದರ ಆಡಳಿತ ಏಕಸೂತ್ರತೆಯಲ್ಲಿ ಬರಬೇಕು ಅನ್ನುವಂಥ ಒಂದು ವಿಶೇಷವಾದಂಥ ಒಂದು ಕಾಳಜಿ ಈ ಮಸೂದೆಯಲ್ಲಿದೆ, ಅಡಗಿದೆ ಅನ್ನುವಂಥದ್ದನ್ನು ತಾವು ಹೇಳಿದ್ರಿ. ಗೌರೀಶ್ ಅವರು ಹೇಳಬೇಕು ಸರ್, ಈಗ ಪ್ರಸ್ತುತದಲ್ಲಿ ಭಾರತದಲ್ಲಿ ಉನ್ನತ ಶಿಕ್ಷಣ ವ್ಯವಸ್ಥೆ ಎದುರಿಸ್ತಾ ಇರ್ತಕ್ಕಂಥ ಪ್ರಾಥಮಿಕ ಸವಾಲುಗಳೇನು? ಯಾಕೆಂದರೆ ಇವರು ಆಡಳಿತಾತ್ಮಕವಾಗಿ ಹೇಳಿದ್ರು, ಕಲೆಕ್ಷನ್ ಆಫ್ ಡಾಟಾಸು, ಸೆಗ್ರಿಗೇಷನ್ ಆಫ್ ಡಾಟಾಸು, ಅದನ್ನು ಕೊಡುವಂತಹ ಸ್ಟೇಟ್ಮೆಂಟ್ಸ್ಗಳು. ಸೊ ಇದರಲ್ಲಿ ಎದುರಿಸ್ತಾ ಇರ್ತಕ್ಕಂಥ ಸಮಸ್ಯೆಗಳು, ಸವಾಲುಗಳನ್ನು ಹೇಳಿದ್ರು. ನಿಜವಾದ ಅರ್ಥದಲ್ಲಿ ಪ್ರಾಥಮಿಕ ಸವಾಲುಗಳನ್ನು ಏನು ಎದುರಿಸ್ತಾ ಇದೆ?
ಶೈಕ್ಷಣಿಕ ಸವಾಲುಗಳೇ ಪ್ರಾಥಮಿಕ ಸವಾಲುಗಳು. ಈಗ ಕಾಂಪ್ಲಯನ್ಸಸ್ಸು ಒಂದು ಕಡೆ ಆದರೆ ಎಲ್ರಿಗೂ ಶಿಕ್ಷಣ ಸಿಗ್ತಾ ಇದೆಯಾ ಅನ್ನೋದು ಇವತ್ತು ಅತ್ಯಂತ ದೊಡ್ಡ ಪ್ರಶ್ನೆ ಅಲ್ಲ. ಯಾಕಂದರೆ ಸಾಕಷ್ಟು ಪ್ರಯತ್ನಗಳ ಮೂಲಕ ಎಲ್ಲ ಥರದಲ್ಲೂ ಶಿಕ್ಷಣ ವ್ಯವಸ್ಥೆಗಳನ್ನು ರೂಪಿಸಿ ಶಾಲೆಗಳನ್ನು ಆರಂಭ ಮಾಡಿ ಉನ್ನತ ಶಿಕ್ಷಣಕ್ಕೂ ಡಿಜಿಟಲ್ ಮಾಧ್ಯಮದಲ್ಲೂ ಕೊಡುವಂಥದ್ದು, ಡಿಸ್ಟೆನ್ಸ್ ಎಜುಕೇಷನಲ್ಲಿ ಕೊಡುವಂಥದ್ದು ಎಲ್ಲ ಮಾಡಿದ್ದಾರೆ. ಆದರೆ ಪ್ರಮುಖವಾಗಿ ಎಲ್ಲರಿಗೂ ಗುಣಮಟ್ಟದ ಶಿಕ್ಷಣ ಸಿಗ್ತಾ ಇದೆಯಾ ಅನ್ನುವಂಥ ಪ್ರಶ್ನೆ.
ಓಕೆ.
ಈಗ ಈ ಕಾಂಪ್ಲಯನ್ಸಸ್ಗೂ ಗುಣಮಟ್ಟಕ್ಕೂ ಒಂದು ನಂಟು ಕೂಡ ಇದೆ.
ಓಕೆ.
ಶಾಲೆ ಕಾಲೇಜಲ್ಲಿ ಇರ್ತಕ್ಕಂಥವ್ರು ಅಥವಾ ಅದರಲ್ಲಿ ಮೇಷ್ಟ್ರುಗಳೂ ಸೇರಿದಂತೆ ಎಲ್ಲರೂ ಈ ಕಾಂಪ್ಲಯನ್ಸಸ್ಗೆ AICTಗೆ ಒಂದು ಸಲ, ನ್ಯಾಕ್ಗೊಂದು ಸಲ, ಮತ್ತು ಇನ್ಯಾವುದೋ ರೆಗ್ಯುಲೇಟರಿ ಬಾಡಿಗೆ ಒಂದು ಸಲ, ಸ್ಟೇಟ್ ಕೌನ್ಸಿಲ್ಗಳಿಗೆ ಒಂದು ಸಲ ಡೇಟಾವನ್ನು ಆಯಾಯ ಫಾರ್ಮೆಟಲ್ಲಿ ಕೊಡ್ತಾ ಹೋದರೆ ಅವರು ಇಡೀ ಶೈಕ್ಷಣಿಕವಾಗಿ ಕೆಲಸ ಮಾಡೋದು ಯಾವಾಗ ಅಂದರೆ, ನಾವು ಗುಣಮಟ್ಟದ ಶಿಕ್ಷಣ ಬರಬೇಕು ಅಂತಂದರೆ ಅವರೆಲ್ಲರೂ ಕೂಡ ಶೈಕ್ಷಣಿಕವಾಗಿ ಕೆಲಸ ಮಾಡ್ತಕ್ಕಂಥ ಒಂದು ವಾತಾವರಣ ನಿರ್ಮಾಣ ಆಗಬೇಕು.
ಹ್ಞೂ
ಅದಕ್ಕೆ ಪೂರಕವಾದಂಥ ವ್ಯವಸ್ಥೆ ಇರಬೇಕು. ನಾನು ನಾಲ್ಕಾರು ಸಂಸ್ಥೆಗಳಿಗೆ ಉತ್ತರ ಕೊಡ್ತಾ ಇರ್ತೇನೆ, ನಾವೊಂದು ಸಂಸ್ಥೆ ನಡೆಸಲಿಕ್ಕೋಸ್ಕರ ಅಂತಂದರೆ ಅದು ದೊಡ್ಡ ಸವಾಲಿನ ಪ್ರಶ್ನೆ ಆದಾಗ ಶೈಕ್ಷಣಿಕ ಸವಾಲುಗಳನ್ನು ಯಾರು ಉತ್ತರ ಕೊಡ್ತಾರೆ?
ಹ್ಞೂ
ಹಾಗಾಗಿ ನಾವು ಗುಣಮಟ್ಟದ ಶಿಕ್ಷಣ ಕೊಡುವಂಥದ್ದು ಒಂದು ದೊಡ್ಡ ಸವಾಲಿನ ಪ್ರಶ್ನೆ ಇದೆ. ಎರಡನೇದು, ಒಂದು ಸಂಸ್ಥೆಯನ್ನು ಮ್ಯಾನೇಜ್ ಮಾಡಬೇಕು ಅಂತಂದರೆ ಅದು ಏನೋ ನಾವು ಪಾಠಕ್ಕೆ ವ್ಯವಸ್ಥೆ ಮಾಡಿದ್ರೆ ಆಯಿತು, ಕಾಂಪ್ಲೆನ್ಸಸ್ ಮಾಡಿದ್ರೆ ಆಯಿತು ಅನ್ನೋದು ಆಗೋದಿಲ್ಲ. ಅದಕ್ಕೆ ಇನ್ನೂ ಹಲವಾರು ಅಂಶಗಳಿದೆ.
ನಿಜ.
ಈ ಅಂಶಗಳನ್ನು ಸಮಾಜಮುಖಿ ಮಾಡಬೇಕಾಗತ್ತೆ ಮತ್ತು ಅದೆಲ್ಲನೂ ಕೂಡ ಸರ್ಕಾರದ ನಿರೀಕ್ಷೆ ಮಾಡೋಕ್ಕಾಗೋದಿಲ್ಲ.
ಹ್ಞೂ
ನಾವು ಯಾಕೆ ಒಂದು ಎನೇಬ್ಲಿಂಗ್ ವಾತಾವರಣವನ್ನು ತರಬಾರ್ದು? ಈಗ ನೋಡಿ, ಕಂಟ್ರೋಲಿಂಗ್ ವಾತಾವರಣ ಒಂದು ಕಡೆ ಇರುತ್ತೆ, ಲೈಸೆನ್ಸ್ ರಾಜ್ ಅಂತ ನಾವು ಮುಂಚೆ ಕರೆದಿದ್ದೀವಿ, ನಿಯಂತ್ರಣ ಎಲ್ಲದಕ್ಕೂ.
ಓಕೆ. ಹೌದು. ನಿಯಂತ್ರಣ. ಹ್ಞೂ
ಆದರೆ ಅದನ್ನೇ ನಾವು ಎಲ್ಲರೂ ಕೂಡ ಎನೇಬ್ಲಿಂಗ್ ಮಾಡ್ತಾ ಹೋದರೆ, ನೀವು ಮಾಡಲು ಸಾಧ್ಯವಾಗುವ ರೀತಿಯಲ್ಲಿ ಮಾಡ್ತಾ ಹೋದರೆ ಹೇಗೆ?
ಹ್ಞೂ ಹ್ಞೂ
ಆ ಒಂದು ನಮಗೆ ಈ ನಿಯಂತ್ರಣದ ಸವಾಲಿದೆ.
ಓಕೆ.
ಹಾಗೆ ನಿಯಂತ್ರಣದ ಸವಾಲನ್ನು ಆಟಾನಮಿಗೆ ತಕ್ಕಂತೆ ಅಕೌಂಟೆಬಿಲಿಟಿಯನ್ನು ಕೊಟ್ಟು ಎನೇಬ್ಲಿಂಗ್ ಮಾಡೋ ಹಾಗಿದ್ದರೆ ಹೇಗೆ?
ಹ್ಞೂ ಉತ್ತರದಾಯಿತ್ವನೂ ಬೇಕು ಅಂತೇಳಿ.
ಉತ್ತರದಾಯಿತ್ವ ಬೇಕು.
ಹೌದು.
ಇಲ್ಲ ಅಂತಂದರೆ ನಾವು ಯಾವ ಒಂದು ಟಾರ್ಗೆಟನ್ನು ನಾವೇ ಇಟ್ಕೊಂಡಿರ್ತೀವಿ, ಅದನ್ನು ನಾವು ಯಾವತ್ತೂ ಕೂಡ ಅದ್ರ ಕಡೆ ಹೋಗೋಕ್ಕಾಗೋದಿಲ್ಲ. ಗುಣಮಟ್ಟದ ಶಿಕ್ಷಣ ಸಿಗಬೇಕು ಅಂತಾದರೆ ನಾವೇನು ಮಾಡಬೇಕು?
ಹ್ಞೂ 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 ಓಕೆ.
ಒಂದಿಷ್ಟು ಹೊರೆಯನ್ನು ಕಡಿಮೆ ಮಾಡೋದಾದರೆ ಹೇಗೆ? ಮತ್ತು ಇವತ್ತು ನಾವು ನೋಡ್ತಾ ಇದ್ದೇವೆ ಸವಾಲುಗಳನ್ನು ನೀವು ಕೇಳಿರುವಂಥದ್ದು, ಹೇಗೆ ಟೆಕ್ನಾಲಜಿಯನ್ನು ನಾವು ನಮ್ಮ ಶಿಕ್ಷಣದಲ್ಲಿ ತರಬೇಕು. ತಂತ್ರಜ್ಞಾನ ಈಗ ಭಾಳ ಅಗತ್ಯತೆ ಇದೆ ಸರಿ, ಆದರೆ ಅದನ್ನು ಸರಿಯಾದ ರೀತಿಯಲ್ಲಿ ನಾವು ಬಳಸ್ಕೊಳ್ಳೋದು ಹೇಗೆ ಶಿಕ್ಷಣ ಕ್ಷೇತ್ರದಲ್ಲಿ ಅನ್ನುವಂಥದ್ದು ಇದು ಒಂದು ಸವಾಲು ಇವತ್ತು ಎಲ್ಲ ಸಂಸ್ಥೆಗಳಿಗಿದೆ.
ಹ್ಞೂ ಹ್ಞೂ
ಇದು ಶೈಕ್ಷಣಿಕವಾಗಿಯೂ ಇದೆ, ಅಥವಾ ನೀವು ರೆಗ್ಯುಲೇಟರಿ ಕಾಂಪ್ಲೈನ್ಸಸ್ ದೃಷ್ಟಿನಲ್ಲೂ ಇದೆ. ಸೊ ಮತ್ತೊಂದು ನಮ್ಮ ಸಮಸ್ಯೆ ನಮಗೆ ಯಾವತ್ತೂ ಸವಾಲಾಗಿ ಕಾಡ್ತಿರುವಂಥದ್ದು, ನಮ್ಮ ಹತ್ರ ಹಣ ಇದೆಯಾ ದುಡ್ಡಿದೆಯಾ ಅನ್ನುವಂಥದ್ದು.
ಹ್ಞೂ
ಆದರೆ ಒಂದು ವ್ಯವಸ್ಥೆಯನ್ನು ರೂಪುಗೊಳಿಸಬೇಕಾದ್ರೆ ಈ ಒಂದು ಹಣ ಇದೆಯಾ ಇಲ್ವೋ ಅನ್ನೋ ಲಿಮಿಟೇಷನ್ ಇಟ್ಕೊಂಡೇ ಮಾಡ್ತಾ ಹೋದರೆ ಕೆಲಸಗಳೇ ಸಾಗೋದಿಲ್ಲ. ಅದಕ್ಕೋಸ್ಕರ ನಾವು ಏನಾದರೂ ಒಂದನ್ನು ಸಂಪೂರ್ಣವಾಗಿ ಹೊಸ ರೀತಿಯಲ್ಲಿ ತರಬೇಕು, ಇವತ್ತಿನ ನಮ್ಮ ಶಿಕ್ಷಣ ವ್ಯವಸ್ಥೆಗೆ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುವಂತೆ ಮಾಡಬೇಕು ಅಂತಿದ್ದರೆ ಈ ಎಲ್ಲ ಸವಾಲುಗಳನ್ನು ಮೆಟ್ಟಿ ನಿಲ್ಲುವಂಥದ್ದು ಅವಶ್ಯಕತೆ ಇದೆ.
ಹ್ಞೂ
ಈ ಎಲ್ಲ ಸವಾಲುಗಳನ್ನು ಮಸೂದೆ ನಾಳೆ ಸರಿ ಮಾಡಿಬಿಡುತ್ತಾ ಅಂತ ಕೇಳಿದ್ರೆ ಅದು ಒಮ್ಮೆಲೆ ಒಂದೇ ರಾತ್ರಿ ಬೆಳಗಾಗೋದ್ರೊಳಗೆ ಆಗುವಂಥದ್ದು ಅಲ್ಲ.
ಹ್ಞೂ ನಿಜ. ಹ್ಞೂ
ಹಾಗಾಗಿ ಇದಕ್ಕೊಂದು ಹಂತ ಹಂತವಾಗಿ ಮಾಡುವಂಥ ಅವಶ್ಯಕತೆ ಇದೆ.
ಹ್ಞೂ
ಆ ದೃಷ್ಟಿಯಲ್ಲಿ ನಾವು ನೋಡೋದಿದ್ದರೆ ಸವಾಲುಗಳನ್ನು ಎದುರಿಸಲಿಕ್ಕೆ ಬೇಕಾಗಿರ್ತಕ್ಕಂಥ ಪೂರಕಾದ ವ್ಯವಸ್ಥೆ ಸಾಧ್ಯತೆ ಇದೆಯಾ, ಅದು ಈ ಮಸೂದೆ ಅಂಥೇಳಿ ನನಗನ್ಸುತ್ತೆ.
ಹ್ಞೂ
ಅದನ್ನು ಇನ್ನೊಂದು ಚೂರು ವಿಷಯ ಅರ್ಥ ಆಗೋ ದೃಷ್ಟಿನಲ್ಲಿ ಇನ್ನೊಂದು ಎರಡು ಮೂರು ಅಂಶಗಳನ್ನು ಜೋಡಿಸಬೇಕು ಅಂತ ಅನಿಸುತ್ತೆ.
ಹ್ಞೂ
ಇದು ರಚನೆ ಹೇಗಿದೆ ಅನ್ನುವಂಥದ್ರದ್ದು.
ಹ್ಞೂ
ಈ ಮೂರು ಸಂಸ್ಥೆಗಳು ಯಾವುದು UGC, AICTE ಮತ್ತು NCTE merge ಆಗಿ ಒಂದು ಮಾತೃ ಸಂಸ್ಥೆಯಾಗಿ ಪರಿವರ್ತನೆಗೊಳ್ತಾ ಇದೆ.
ಓಕೆ.
ಮರ್ಜರ್ ಆಗಿ ಒಟ್ಟು ಸಮಗ್ರವಾಗಿ ಒಂದು ದಿಕ್ಕಿನಲ್ಲಿ ತೆಗೆದುಕೊಂಡು ಹೋಗೋದಕ್ಕೆ ಒಂದು ಇದು ಮಾತೃ ಸಂಸ್ಥೆ ಆದಮೇಲೆ ಮೂರು ಸಂಸ್ಥೆಗಳು ಬರ್ತಾಯಿದೆ.
ಹ್ಞೂ
ಒಂದು ರೆಗ್ಯುಲೇಟರಿ ಸಂಸ್ಥೆ, ಒಂದು ಗುಣಮಟ್ಟ ನೋಡುವಂಥ ಸಂಸ್ಥೆ, ಇನ್ನೊಂದು ಸ್ಟ್ಯಾಂಡರ್ಡ್ಸ್ ಡೆವಲಪ್ ಮಾಡುವಂಥ ಸಂಸ್ಥೆ.
ಹ್ಞೂ ಓಕೆ.
ಈ ಮೂರು ಸಂಸ್ಥೆಗಳು ಪ್ರತ್ಯೇಕವಾಗಿ ಶಿಕ್ಷಣ ಸಂಸ್ಥೆಗಳನ್ನು ಬೆಳೆಸೋದಕ್ಕೆ ಸಹಾಯ ಆಗತ್ತೆ.
ಹ್ಞೂ ಹ್ಞೂ
ತಾವು ಹೇಳಿದಾಗೆ ಮತ್ತು ಗೌರೀಶ್ ಈಗಾಗಲೇ ಪ್ರಸ್ತಾವನೆ ಮಾಡಿದಾಗೆ ಪುರಂದರದಾಸರು ಹೇಳಿರೋದೇನು, ಎಲ್ಲರೂ ಮಾಡೋದು ಹೊಟ್ಟೆಗಾಗಿ, ಹೀಗಾಗಿ ಶಿಕ್ಷಣ ಎಲ್ಲರೂ ಮಾಡುವುದು ಗುಣಮಟ್ಟಕ್ಕಾಗಿ.
ಹ್ಞೂ ಹ್ಞೂ ಓಕೆ.
ಈ ಗುಣಮಟ್ಟ ಹೆಚ್ಚಾಗಬೇಕು ಅಂತಾದರೆ ನಾವೇ ಸಿದ್ಧಪಡಿಸಿರುವಂಥ ಅಡುಗೆ ನಾವೇ ಅದನ್ನು ಗುಣಮಟ್ಟ ನೋಡುವಂಥ ಸಂಸ್ಥೆ ಆಗಿಬಿಟ್ರೆ ಹೇಗೆ?
ಹ್ಞೂ ಹ್ಞೂ ಓಕೆ.
ಅದಕ್ಕೆ ನೀತಿ ನಿರೂಪಣೆ ಮಾಡೋರು ಬೇರೆ, ಗುಣಮಟ್ಟ ನೋಡೋರು ಬೇರೆ, ಮಾನದಂಡಗಳ ಯೋಚನೆ ಮಾಡೋದು ಬೇರೆ. ಹೀಗಾಗಿ ಒಂದು ಶೈಕ್ಷಣಿಕ ಸಂಸ್ಥೆಗೆ ಈ ಮೂರು ಜನರದ ಲಾಭ ಆಗತ್ತೆ.
ಹ್ಞೂ
ಈಗ ಅವರು ಒಂದು ಶಬ್ದ ಯೂಸ್ ಮಾಡಿದರೆ ಗೌರೀಶ್, ಎನೇಬ್ಲರ್. ಮೂರು ಸಂಸ್ಥೆಯವರು ಇವರು ಎತ್ತುವಂಥ ಪ್ರಯತ್ನ ನಾನು ಪ್ರಾರಂಭಕ್ಕೆ ಹೇಳಿದೆ, ಸಶಕ್ತೀಕರಣ ಮಾಡೋದಕ್ಕೆ, empowering these institutions to face the new challenges of 21st century.
okay. ಹ್ಞೂ Okay. ಅಂದರೆ ಇದರ ಅರ್ಥ ನೀವು ಹೇಳ್ತೀರಿ ಈ ಮೂರು ಸಂಸ್ಥೆಗಳು ಅಮಾಲ್ಗಮೇಟ್ ಆಗುತ್ತೆ ಅಂತೇಳಿ. ಅದು UGC ಮತ್ತು AICTE ಮತ್ತು NCTE ಈ ಮೂರು ತಮ್ಮ ಅಸ್ತಿತ್ವವನ್ನು ಕಳ್ಕೊಳ್ತವೆ. ಓಕೆ.
ಅವತಾರಗಳು ಯಾವಾಗಲೂ ಅಷ್ಟೇ, ಒಂದು ಅವತಾರನಿಂದ ಇನ್ನೊಂದು ಅವತಾರ ಬಂದಿರೋದು ಆ ಕಾಲಘಟ್ಟಕ್ಕೆ ತಕ್ಕಂತೆ ಅವತಾರ ಬಂದಿದೆ.
ಹ್ಞೂ ಓಕೆ.
ಇದು VBSA ಅನ್ನುವಂಥದ್ರದ್ದು ಇದೊಂದು ಹೊಸ ಅವತಾರ, ಇವತ್ತಿನ ಅವಶ್ಯಕತೆ.
ಈ
ಓಕೆ.
ಮುಖ್ಯವಾಗಿ ಏನಾಗಿದೆ ಅಂದರೆ, ಈಗ AICTE ಅವರು ಇಂಜಿನಿಯರಿಂಗ್ ಶಿಕ್ಷಣಕ್ಕೆ, NCTE ಅವರು ನಮ್ಮ ಶಿಕ್ಷಕರನ್ನ ತಯಾರು ಮಾಡುವಂಥ ಶಿಕ್ಷಣಕ್ಕೆ, UGC ಅವರು ಚಟ್ಪಲ್ಲಿ ಸರ್
ಹೌದು ಹೌದು.
ಜನರಲ್ ಎಜುಕೇಷನ್.
ಹೇಳಿದಾಗೇ ಜನರಲ್ ಎಜುಕೇಷನ್ಗೂ ಹೌದು, ಫಂಡಿಂಗಿಗೂ ಹೌದು, ರೆಗ್ಯುಲೇಟ್ರಿನೂ ಹೌದು, ಕೊನೆಗೆ ಅಸೆಸ್ಮೆಂಟ್ ಆ್ಯಂಡ್ ಅಕ್ರಿಡಿಟೇಷನ್ ಬರುವಂಥ ನ್ಯಾಕು ಅವರ ಅಂಡರೇ, ಅವರ ಕೆಳಗಡೆ ಬರುತ್ತೆ.
ಹ್ಞೂ ಹ್ಞೂ ಸರಿ.
ಈಗೇನಾಗಿದೆ, ಒಂದು ಶಿಕ್ಷಣ ಸಂಸ್ಥೆಯವರು ಹಲವಾರು ಪ್ರೋಗ್ರಾಮ್ಗಳನ್ನು ನಡೆಸ್ತಾ ಇದ್ದರೆ ಅವರಿಗೂ ಇವರಿಗೂ ಎಲ್ಲರಿಗೂ ಉತ್ತರ ಕೊಡ್ತಾ ಇರಬೇಕು.
ಹ್ಞೂ ಹ್ಞೂ ಹ್ಞೂ
ಮತ್ತು ನಮಗೆ ಈ ಒಂದು ಶಿಕ್ಷಣ ನಾವೇನು ಹೋಗ್ತೀವಿ, ಬಹುಶಿಸ್ತೀಯ ಶಿಕ್ಷಣ ಅಂತೇಳಿ ಹೋಗ್ತಾ ಇದ್ದೀವಿ. ನಾವು ಪ್ರತಿಯೊಂದು ಶಿಕ್ಷಣ ಸಂಸ್ಥೆನೂ ಕೂಡ ಮಲ್ಟಿ ಡಿಸಿಪ್ಲಿನರಿ ಇನ್ಸ್ಟಿಟ್ಯೂಷನ್ ಆಗಬೇಕು, ಬಹುಶಿಸ್ತೀಯ ಶಿಕ್ಷಣ ಸಂಸ್ಥೆಗಳಾಗಬೇಕು ಅಂತ ಹೋಗ್ತಾ ಇದ್ದೀವಿ.
ನಿಜ.
ಯಾಕೆ ನಾವು AICTE engineering ಮಾತ್ರ ಮಾಡೋದಕ್ಕೊಂದು ಯಾಕೆ, ಇವರು ಯಾಕೆ ಬರೀ ಟೀಚರ್ ಎಜುಕೇಷನ್ ಮಾಡಬೇಕು, ಯಾಕೆ ಅದನ್ನು ಸಮಗ್ರವಾಗಿ ಮಾಡಬಾರ್ದು ಅನ್ನುವಂಥದ್ದು.
ಹ್ಞೂ ಹ್ಞೂ ಓಕೆ.
ಹಾಗಾಗಿ ಒಂದು ಇಡೀ ಆಧಾರ ಬೇರೆ ಆಯ್ತು ಇವಾಗ.
ಹ್ಞೂ
ಆವಾಗ ಇದ್ದುವಂಥ ಆಧಾರ ಏನು, ವಿಷಯವಾರು ಶಿಸ್ತು ಪ್ರಕಾರವಾಗಿ, ಡಿಸಿಪ್ಲೈನ್ ಪ್ರಕಾರವಾಗಿ ಒಂದೊಂದು ಕೌನ್ಸಿಲ್ ಥರ.
ಹ್ಞೂ
ಆದರೆ ಈಗ ಹಾಗಲ್ಲ, ಇದು ಫಂಕ್ಷನಲ್ ಡಿವಿಷನ್.
ಹ್ಞೂ ಹ್ಞೂ
ರೆಗ್ಯುಲೇಟ್ರಿಗೆ ಫಂಕ್ಷನ್ಗಳನ್ನು ಮಾಡಲಿಕ್ಕೋಸ್ಕರನೇ ಒಂದು ಸಂಸ್ಥೆ ಬರುತ್ತೆ. ಗುಣಮಟ್ಟವನ್ನು ಪರಿಶೀಲನೆ ಮಾಡುವುದಕ್ಕೆ ಒಂದು ಸಂಸ್ಥೆ ಬರುತ್ತೆ. ಅದಕ್ಕೆ ಆ ಗುಣಮಟ್ಟ ಮಾಡೋದಕ್ಕೊಂದು ಸ್ಟ್ಯಾಂಡರ್ಡ್ ಮಾಡಬೇಕಲ್ಲ, ಅದಕ್ಕೊಂದು ಸಂಸ್ಥೆ ಬರುತ್ತೆ.
ಹ್ಞೂ
ಆಮೇಲೆ ನಾವು ಈಗಾಗಲೇ ಹೇಳಿರುವಂತೆ ಅಕಾಡೆಮಿಕ್ ಸ್ಟ್ಯಾಂಡರ್ಡ್ಸನ್ನು ಸೆಟ್ ಮಾಡಲಿಕ್ಕೆ ಒಂದು ಸಂಸ್ಥೆ ಬರುತ್ತೆ.
ಓಕೆ
ಇದು ಈ ಇವತ್ತಿನ ವ್ಯವಸ್ಥೆಗೂ ಮತ್ತು ಹೊಸ ವ್ಯವಸ್ಥೆಗೂ ಇರ್ತಕ್ಕಂಥ ಒಂದು ವ್ಯತ್ಯಾಸ ಮತ್ತು ಅದರ ಲಾಭ ಈ ಶಿಕ್ಷಣ ಸಂಸ್ಥೆಗಳಿಗೆ ಆಗಬಹುದು ಅನ್ನುವಂಥದ್ದು ತಜ್ಞರ ಅಭಿಪ್ರಾಯ.
ಓಕೆ, ಭಾಳ ಸ್ಪಷ್ಟವಾಗಿ ಇದನ್ನು ತಾವು ಹೇಳಿದ್ರಿ. ಚಟಪಲ್ಲಿ ಅವ್ರು ಹೇಳಬೇಕು ಸರ್, ಈಗ ಇವರು ಮಲ್ಟಿ ಡಿಸಿಪ್ಲಿನ್ ಅನ್ನುವಂಥ ಒಂದು ಪದವನ್ನು ಉಪಯೋಗಿಸಿದ್ರು, ಬಹುಶಿಸ್ತೀಯ ಅಂತ ಹೇಳಿ. ಈ ಬಹುಶಿಸ್ತೀಯ ಕಲಿಕೆಗೆ ಪೂರಕವಾದಂಥ ವಾತಾವರಣ ನಿರ್ಮಾಣ ಮಾಡೋದಕ್ಕೆ ಅಂತೇಳಿನೇ ರಾಷ್ಟ್ರೀಯ ಶಿಕ್ಷಣ ನೀತಿ ಬಂತು. ಅವರಿಗೆ ಬೇಕಾದಂತಹ, ಅವರಿಗೆ ಅಪೇಕ್ಷೆ ಪಟ್ಟಂತಹ ಕಲಿಕೆಯನ್ನು ಅವ್ರು ಮಾಡಬಹುದು ಅನ್ನೋ ದೃಷ್ಟಿಯಿಂದ. ಆದರೆ ಕೆಲವು ರಾಜ್ಯಗಳು ಅದನ್ನು ಒಪ್ಕೊಳ್ಳಿಲ್ಲ. ಸೊ ಇಂಥ ಸಂದರ್ಭದಲ್ಲಿ ಈ ತರಹದ ಒಟ್ಟು ರಾಷ್ಟ್ರೀಯ ನೀತಿಯನ್ನು ಮಾಡುವಂಥ ಸಂದರ್ಭಗಳಲ್ಲಿ ಅಂತಹ ರಾಜ್ಯಗಳು ಇವುಗಳನ್ನು ಒಪ್ಕೊಳ್ಳುತ್ತೆ ಅಂತ ಹೇಳಿ ತಮಗೆ ಭರವಸೆ ಇದೆಯಾ?
ರಾಷ್ಟ್ರೀಯ ಶಿಕ್ಷಣ ನೀತಿ ಬಗ್ಗೆ ವಿರೋಧ ಯಾರ್ದೂ ಇಲ್ಲ.
ಹ್ಞೂ
ಅದರ ಅಪ್ಲಿಕೇಶನ್ ಬಗ್ಗೆ, ಸ್ಟ್ರಕ್ಚರಿನ ವ್ಯವಸ್ಥೆ ಬಗ್ಗೆ ಕೆಲವು ಕಡೆ ಅದರ ತೊಂದರೆ ಇದೆ ಹೊರತು ರಾಷ್ಟ್ರೀಯ ಶಿಕ್ಷಣ ನೀತಿಯ ನೀತಿ ನಿರೂಪಣೆ ಬಗ್ಗೆ ಯಾರಿಗೂ ಏನು ತಕರಾರು ಇಲ್ಲೇ ಇಲ್ಲ.
ಹ್ಞೂ ತಕರಾರಿಲ್ಲ.
ಯಾಕಂದರೆ ಅದು ನೀತಿ ನಿರೂಪಣೆ ಮಾಡಿರೋದು. ಈಗ ಶಬ್ದಗಳು ಧ್ವನಿ ಅಲ್ಲಲ್ಲಿ ಕೇಳಿ ಬರ್ತಾ ಇರೋದು ಹೌದು, ಆದರೆ ಸ್ಟ್ರಕ್ಚರಲ್ ಚೇಂಜಸ್ ಬಗ್ಗೆ ಅವರು ಹೇಳ್ತಾರೆ ಹೊರತು ರಾಷ್ಟ್ರೀಯ ಶಿಕ್ಷಣ ನೀತಿ ಜಾರಿಗೆ ತಂದಿರೋದು ಮಕ್ಕಳ ಅಂದರೆ ಪ್ರಾಥಮಿಕ ಶಿಕ್ಷಣದಿಂದ ಅರ್ಲಿ ಚೈಲ್ಡ್ಹುಡ್ ಕೇರ್ನಿಂದ ಹಿಡಿದು ಉಚ್ಚ ಶಿಕ್ಷಣವರೆಗೂ ಇದೆ.
ಹ್ಞೂ ಹ್ಞೂ ಹ್ಞೂ
ಹೀಗಾಗಿ ಅರ್ಲಿ ಚೈಲ್ಡ್ಹುಡ್ ಕೇರ್ ಎಲ್ಲ ರಾಜ್ಯದಲ್ಲಿ ಇಡೀ ಜಗತ್ತಿನಲ್ಲೇ ಮಾಡ್ತಾ ಇದ್ದಾರೆ. ಮಕ್ಕಳ ವಿಕಾಸ ಆಗುವಂಥ ಹಂತ ಇರುವಂಥದ್ರದ್ದು 8ನೇ ವಯಸ್ಸಿನವರೆಗೂ. ಹೀಗಾಗಿ ಶಬ್ದಗಳು ಅರ್ಲಿ ಚೈಲ್ಡ್ ಕೇರ್ ಅಂತ ಬಂದಿದೆ, ಕೇರ್ ಎಜುಕೇಷನ್ ಇದು ಇರಬೇಕು. ಭಾಷೆ ಬಗ್ಗೆ ಕೆಲವು ಕಡೆ ತಕರಾರು, ಎರಡು ಭಾಷೆ ಇರಬೇಕು, 3 ಭಾಷೆ ಇರುವಂಥದ್ರದ್ದು, ಡಿಗ್ರಿ 3 ವರ್ಷ ಇರಬೇಕು, 4 ವರ್ಷ ಇರಬೇಕು ಅನ್ನುವಂಥದ್ರದ್ದು.
ಹ್ಞೂ
ಹೀಗೆ ಕೆಲವು ಕಡೆ ಅದರ ಸಮಗ್ರತೆಯನ್ನು ಗಮನಿಸದೆ ಕೆಲವು ಬದಲಾವಣೆ ಅವಶ್ಯಕತೆ ಇದೆ ಮತ್ತು ಅದನ್ನು ಮಾಡಬಹುದು.
ಹ್ಞೂ
ನಮ್ಮದು ಪ್ರಯೋಗಶೀಲ ದೇಶ.
ನಿಜ.
ಹೊಸ ಶಿಕ್ಷಣ ನೀತಿ ತಂದಿರುವಂಥದ್ರದ್ದು ಒಂದೊಂದು ಕಡೆ ಒಂದು ಪ್ರಯೋಗ ಅಂತ ಹೇಳಿ ನಾವು ಆಲೋಚನೆ ಮಾಡಬಹುದೇ ಹೊರತು ಅದು ಭೇದ ಇದೆ ಅನ್ನುವಂಥದ್ರದ್ದು ಅಥವಾ ವಿರೋಧ ಇದೆ ಅನ್ನುವಂಥದ್ದು ರೀತಿಯಲ್ಲಿ ತಗೊಳ್ಳುವಂಥ ಅಗತ್ಯ ಇಲ್ಲ.
ಹ್ಞೂ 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 ಓಕೆ.
ಈ ರಾಜ್ಯಗಳಲ್ಲಿ ವಿರೋಧ ಇದೆ ಅನ್ನುವಂಥದ್ದು ಕೆಲವೊಂದು ರಾಜ್ಯಗಳು ಭಾಳ ಆಸಕ್ತಿದಾಯಕವಾಗಿದೆ.
ಹ್ಞೂ ಹ್ಞೂ
ಅವರು ಈಗ ನಮಗೆ ಸಾಧ್ಯ ಇಲ್ಲ, ಆದರೆ ಇದನ್ನು ಹಂತ ಹಂತವಾಗಿ ಮಾಡಬೇಕಾದಂಥ ಅನಿವಾರ್ಯತೆ ಬರ್ಬೋದು ಅನ್ನೋಂಥದ್ದು ಕೂಡ ಅವರ ರಾಜ್ಯಗಳಲ್ಲಿ ಮಾಡಿರ್ತಕ್ಕಂಥ ರಿಪೋರ್ಟ್ಗಳಲ್ಲಿ ಅದನ್ನು ಉಲ್ಲೇಖ ಮಾಡಿದ್ದಾರೆ.
ಓಕೆ. ಬಟ್ ನೇರವಾಗಿ ಅದನ್ನು ಒಪ್ಕೊಳ್ತಕ್ಕ ಸಾಧ್ಯ ಇಲ್ಲ.
ನೇರವಾಗಿ ಒಪ್ಕೊಳ್ಳೋದಿಲ್ಲ. ಯಾಕೆ ಅಂತೇಳಿದ್ರೆ ಬೇರೆ ಬೇರೆ ಕಾರಣಕ್ಕೆ.
ಹ್ಞೂ
ಆದರೆ ಚಟ್ಪಲ್ಲಿ ಸರ್ ಹೇಳಿದಾಗಲಿ ಶೈಕ್ಷಣಿಕ ಕಾರಣ ಆಗಲಿ ಅಥವಾ ನೀತಿ ನಿರೂಪಣೆ ಕಾರಣ ಅದಕ್ಕಿಲ್ಲ.
ಹ್ಞೂ
ಆದರೆ ಇವತ್ತಿನ ಜಾಗತಿಕ ಶಿಕ್ಷಣದ ವ್ಯವಸ್ಥೆಗೆ ನಮ್ಮ ಹೊಂದಾಣಿಕೆ ಆಗಬೇಕು ಮತ್ತು ದೇಶದಲ್ಲಾಗಿರ್ತಕ್ಕಂಥ ಬದಲಾವಣೆಗಳಿಗೆ ನಮ್ಮ ರಾಜ್ಯಗಳು ಸ್ಪಂದಿಸಲೇಬೇಕು ಅನ್ನುವಂಥದ್ರ ಬಗ್ಗೆ ಅರಿವು ರಾಜ್ಯಗಳಿಗೂ ಇದೆ ಅನ್ನುವಂಥದ್ದು.
ಹ್ಞೂ ಹ್ಞೂ ಹ್ಞೂ
ರಾಜ್ಯಗಳ ಕೆಲವರು ನೀತಿ ನಿರೂಪಣೆ ಆಗಲಿ ಅವರೇನು ರಿಫಾರ್ಮ್ಸ್ ಕಮಿಟಿ ರಿಪೋರ್ಟ್ಸ್ಗಳನ್ನು ಮಾಡಿದ್ದಾರೆ, ಕೆಲವು ರಾಜ್ಯಗಳು ಅದರಲ್ಲಿ ಉಲ್ಲೇಖ ಅವರೇ ಮಾಡಿದ್ದಾರೆ, ಅಲ್ಲಿನ ಸಮಿತಿಗಳು ಅದನ್ನು ಉಲ್ಲೇಖ ಮಾಡಿದ್ದಾರೆ.
ಹ್ಞೂ ಹ್ಞೂ ಓಕೆ.
ಹಾಗಾಗಿ ಬಹುಶಃ ಹಂತ ಹಂತವಾಗಿ ಇದು ತೆರೆದುಕೊಳ್ತಾ ಹೋಗ್ಬೋದು, ಬೇರೆ ಬೇರೆ ಫಾರ್ಮಲ್ಲಿ ಅದು ಅನುಷ್ಠಾನಗೊಳ್ಬೋದು.
ಹ್ಞೂ ಹ್ಞೂ ಓಕೆ.
ನೀತಿ ನಿರೂಪಣೆಯಲ್ಲಿ ವ್ಯತ್ಯಾಸ ಆಗಲಿಕ್ಕೆ ಬಹುಶಃ ಸಾಧ್ಯ ಇರಲಿಕ್ಕಿಲ್ಲ ಮುಂದಿನ ದಿನಗಳಲ್ಲಿ ಅಂತ.
ಹ್ಞೂ ಹ್ಞೂ
ಮುಖ್ಯವಾಗಿ vikasit bharath ಶಿಕ್ಷಾ ಅಧಿಷ್ಠಾನ ಮ್ಯಾನೇಜ್ಮೆಂಟ್ನವ್ರಿಗೆ, ಅದರ ಸಂಸ್ಥೆ ನಡೆಸೋರಿಗೆ, ಅದು ಸರ್ಕಾರ ಇರ್ಬೋದು, ಖಾಸಗಿ ಇರ್ಬೋದು, ಅಧ್ಯಾಪಕರಿಗೆ, ವಿದ್ಯಾರ್ಥಿಗಳಿಗೆ, ಪೋಷಕರಿಗೆ ಎಲ್ಲರಿಗೂ ಉಪಯುಕ್ತ ಮತ್ತು ಒಂದು ಬಹಳ ನಿರ್ಣಯ ತೆಗೆದುಕೊಳ್ಳೋಕ್ಕೆ ಮತ್ತು ಒಂದು ಮುಂದಿನ ಆಲೋಚನೆ ಮಾಡೋದಕ್ಕೆ ಸಹಾಯ ಮಾಡುವಂಥ ಒಂದು ಅಧಿಷ್ಠಾನ ಅಂತ ನನಗನ್ಸುತ್ತೆ. ಇವತ್ತು ಈ ಶಿಕ್ಷಣ ಸಂಸ್ಥೆಯಲ್ಲಿ ಗುಣಮಟ್ಟ, ನಾನು ಆವಾಗಲೇ ಹೇಳಿದಾಗೆ ಗುಣಮಟ್ಟ ಹೆಚ್ಚಾಗಬೇಕು ಅಂಥೇಳಿ. ಗುಣಮಟ್ಟ ಹೆಚ್ಚಾಗಬೇಕಾದ್ರೆ ಶಿಕ್ಷಣ ಸಂಸ್ಥೆಗಳಲ್ಲಿ ಇನ್ಪುಟ್ ಮೇಲೆ ಕಾನ್ಸಂಟ್ರೇಷನ್ ಇದೆ. ಅಂದರೆ ಮಿನಿಮಮ್ ಕ್ವಾಲಿಫಿಕೇಷನ್ ಎಲಿಜಿಬಿಲಿಟಿ ತಗೊಂಡು ಶಾಲಾ ಕಾಲೇಜುಗಳಿಗೆ, ವಿಶ್ವವಿದ್ಯಾಲಯಕ್ಕೆ ವಿದ್ಯಾರ್ಥಿಗಳು ಹೋಗ್ತಾರೆ. ಮಿನಿಮಮ್ ಅವ್ರ ಇನ್ಫ್ರಾಸ್ಟ್ರಕ್ಚರ್ ಇಷ್ಟು ಇರಬೇಕು, ಇಷ್ಟು ಕ್ಲಾಸ್ ರೂಮ್ ಇರಬೇಕು, ಇಷ್ಟು ಕಂಪ್ಯೂಟ್ರ್ ಇರಬೇಕು, ಇಷ್ಟು ಬುಕ್ಸ್ ಇರಬೇಕು ಅನ್ನೋದರ ಆಧಾರದ ಮೇಲೆ ಒಂದು ಶಿಕ್ಷಣ ಸಂಸ್ಥೆಯ ಗುಣಮಟ್ಟವನ್ನು ನಾವು ಎಣಿಸ್ಲಿಕ್ಕಾಗಲ್ಲ.
ನಿಜ.
ಆದರೆ ಇವತ್ತು ಇನ್ಪುಟ್ ಬೇಸ್ಡ್ ಕ್ವಾಲಿಟಿ ಅಸೆಸ್ಮೆಂಟ್ ಇದೆ ಹೆಚ್ಚಿನ ಅಂಶ.
ಓಕೆ. ಹ್ಞೂ
ಈ ಅಧಿಷ್ಠಾನದಲ್ಲಿ ಬಹಳ ಮುಖ್ಯವಾಗಿ ಅವರು ಹೇಳ್ತಾ ಇರೋದೇನಂತಂದರೆ, ಇದು ಔಟ್ಪುಟ್ ಬೇಸ್ಡ್ ಆಗಬೇಕು ಅಂಥೇಳಿ,
ಓಕೆ.
ಔಟ್ಕಮ್ಸ್.
ಔಟ್ಕಮ್ ಬೇಸ್ಡ್ ಆಗಬೇಕು ಅಂಥೇಳಿ. ಬಂದಿರತಕ್ಕಂಥ ಇನ್ಪುಟನ್ನು ನೀವು ಹೇಗೆ ಪ್ರಾಸೆಸ್ ಮಾಡ್ತೀರಿ, ಅದರ ಆಧಾರದ ಮೇಲೆ ಎಷ್ಟು ಜನ ವಿದ್ಯಾರ್ಥಿಗಳಿಗೆ ಉದ್ಯೋಗ ಅವಕಾಶ ಸಿಗುತ್ತೆ, ಎಷ್ಟು ಜನ ವಿದ್ಯಾರ್ಥಿಗಳು ತಮ್ಮ ಸ್ವಯಂ ಉದ್ಯೋಗ ಮಾಡ್ಬೋದು, ಸಂಶೋಧನೆ ಮಾಡ್ಬೋದು, ಅಧ್ಯಾಪಕರು ಎಷ್ಟು ಸಂಶೋಧನಾತ್ಮಕವಾಗಿರ್ತಕ್ಕಂಥ ಕಾರ್ಯ ಮಾಡಬಹುದು.
ಹ್ಞೂ ಹ್ಞೂ
ಹೀಗೆ ಈ ಔಟ್ಕಮನ್ನು ಅಸೆಸ್ ಮಾಡೋದಕ್ಕೆ ಅದು learning outcome of the student, outcome of the institution.
ಹ್ಞೂ ಹ್ಞೂ ಹ್ಞೂ
ಕಲಿಕೆಯ ಭಾಗವಾಗಿಯೂ ಅವ್ರು ಏನು ಮಾಡಿದ್ದಾರೆ, ಅವರ ಉದ್ಯಮಶೀಲತೆ ಹೇಗೆ ಹೆಚ್ಚು ಜಾಸ್ತಿ ಆಗಿದೆ ಮತ್ತು ಅಧ್ಯಾಪಕರು ಅವರು ಮಾಡಿರ್ತಕ್ಕಂಥ ಔಟ್ಪುಟ್ ಏನು, ಇದನ್ನು ಗಮನದಲ್ಲಿ ಇಟ್ಕೊಂಡು ಇದಕ್ಕೆ ಅವಕಾಶ ಮಾಡುವಂಥ ಒಂದು ಪ್ರಯೋಜನ ಇದರಿಂದ ಆಗೋದಿದೆ.
ಹ್ಞೂ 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 ಓಕೆ.
ಇನ್ನು ಕೊನೆಯದಾಗಿ ಎಲ್ಲ ಪಾಲಕರಿಗೆ, ವಿದ್ಯಾರ್ಥಿಗಳಿಗೆ ತಮ್ಮ ಮಗು ಒಂದು ಒಳ್ಳೆಯ ಸಂಸ್ಥೆಯಲ್ಲಿ ಕಲಿಬೇಕು ಅನ್ನುವಂಥದ್ದು ಒಂದು ಆಸೆ ಇದೆ.
ಹ್ಞೂ ನಿಜ.
ಈ ಒಳ್ಳೆಯ ಸಂಸ್ಥೆ ನಿರ್ಣಯ ಮಾಡೋದು ಹೇಗೆ?
ಹೇಗೆ?
ಈ ಒಳ್ಳೆಯ ಸಂಸ್ಥೆ ನಿರ್ಣಯ ಮಾಡೋದಕ್ಕೆ ಈ VBSA bill ಅವ್ರಿಗೆ ಸಹಾಯ ಆಗುತ್ತೆ.
ಓಕೆ.
ಅವ್ರ ಬಿಲ್, ಅವರು ಒಂದು ಸಂಸ್ಥೆಗೆ ಮಕ್ಕಳು ಸೇರಿಸಬೇಕು ಅಂದರೆ ಅವರು AICTE ನೋಡಬೇಕಾ, UGC ಹೇಳಿರೋದು ನೋಡಬೇಕಾ, NCT ಹೇಳಿರೋದು ನೋಡಬೇಕಾ, ಮತ್ತು ಇನ್ಯಾರಾದರೂ ಹೇಳಿರೋದನ್ನು ನೋಡಬೇಕಾ.
UGC ನೋಡ್ಬೇಕಾ?
ಈಗೇನಾಗುತ್ತೆ, ಈಗ ನಾವು ಜಗತ್ತಿನ ಯಾವುದೇ ಭಾಗದಲ್ಲಿ ಹೋಗಬೇಕಾದ್ರೆ ನಮಗೆ ಮುಖವಾಣಿ ಇರುವಂಥ ಫೇಸ್ಬುಕ್ಕು, ವೆಬ್ಸೈಟು, ಅದನ್ನು ನೋಡೇ ನಾವು ಬುಕ್ಕಿಂಗ್ ಮಾಡ್ಕೋತೀವಿ, ಅದು ಯಾವುದೇ ಊರಿಗೆ ಹೋಗಬೇಕಾದ್ರೂ ಕೂಡ.
ಹ್ಞೂ ನಿಜ.
ಹೀಗೆ ಶಿಕ್ಷಣದ ಒಂದು ನಿರ್ಣಾಯಕ ಹಂತದಲ್ಲಿ ಮಗುನ ಸೇರಿಸ್ಬೇಕಂತಾದರೆ ಈ ವೆಬ್ಸೈಟ್ನಲ್ಲಿ ಒಂದು ಕಡೆ ಅವ್ರಿಗೆ ಡೇಟಾ ಸಿಗತ್ತೆ. ಈಗ ಆ ಸಂಸ್ಥೆಯ ಸಮಗ್ರವಾಗಿರ್ತಕ್ಕಂಥ ಟ್ರಾನ್ಸ್ಪರೆಂಟ್ ಮತ್ತು ಈ VBSA bill ಹೇಳುತ್ತೆ, it has to be publicly disclosed.
ಓಕೆ. ಹ್ಞೂ Okay.
So public disclosure ಸಿಗುತ್ತೆ, ಅದರಿಂದ ಅಕೌಂಟೆಬಿಲಿಟಿ ಜಾಸ್ತಿ ಆಗುತ್ತೆ. ಅದರಿಂದ ಪಾಲಕರಿಗೆ ತಮ್ಮ ಮಕ್ಕಳಿಗೆ ಮುಂದಿನ ಶಿಕ್ಷಣಕ್ಕೆ ಒಂದು ನಿರ್ಣಯ ಮಾಡೋದಕ್ಕೂ ಕೂಡ ಅನುಕೂಲ ಆಗುತ್ತೆ.
ಹ್ಞೂ
ಹೀಗೆ ಸಮಗ್ರವಾಗಿ ಸಮಾಜಮುಖಿ ಮುಂದಿನ ಆಲೋಚನೆಯ ದೃಷ್ಟಿಯಲ್ಲಿಟ್ಕೊಂಡು ಈ VBSA bill ಎಲ್ಲರಿಗೂ ಉಪಯೋಗ ಆಗೋದಿದೆ. ಈ ಚರ್ಚೆಯನ್ನು ತಾವು ತೆಗೆದುಕೊಂಡಿರೋದಕ್ಕೆ ಧನ್ಯವಾದಗಳು.
ಸರ್.
ಪೂರಕವಾಗಿ ಒಂದೇ ಒಂದು ಅಂಶವನ್ನು ಹೇಳ್ತೀನಿ. ಈ ಬಿಲ್ನಲ್ಲಿ ಇನ್ಸ್ಟಿಟ್ಯೂಷನಲ್ ಡೆವಲಪ್ಮೆಂಟ್ ಪ್ಲ್ಯಾನ್ ಬಗ್ಗೆ ಹೇಳಿದ್ದಾರೆ, IDP.
ಹ್ಞೂ
ಅಂದರೆ ಈಗ ಎಲ್ಲ ರೆಗ್ಯುಲೇಟ್ರಿ ಇಂದನೇ ಆಗುತ್ತೆ ಅನ್ನುವಂಥದ್ದು ಈಗಿದೆ. ಅದನ್ನು ನಾವು ಏನೋ ಇನ್ಪುಟ್ಟು ಏನು ಮೇಲಿಂದ ಬರುತ್ತೆ, ಕೆಳಗೆ ನಾವೆಲ್ಲ ಮಾಡ್ತೀವಿ ಅನ್ನುವಂಥ ಒಂದು ವ್ಯವಸ್ಥೆ.
ಹೌದು.
ಆದರೆ ಪ್ರತಿಯೊಂದು ಸಂಸ್ಥೆಯು IDPಯನ್ನು ಅವ್ರದ್ದೇ ಪ್ಲ್ಯಾನನ್ನು ತಯಾರು ಮಾಡಿದಾಗ ಬಹುಶಃ ಅವ್ರ ಇಡೀ ಕಾರ್ಯ ಶಿಕ್ಷಣದಲ್ಲಿ ಅವ್ರು ಹೇಗೆ ಸಂಸ್ಥೆ ನಡೆಸಬೇಕು ಎಲ್ಲವನ್ನೂ ಕೂಡ ಈ IDP ಆಧಾರಿತವಾಗಿರುತ್ತೆ.
ಹ್ಞೂ ಹ್ಞೂ
ಬ್ರಾಡ್ ಆದಂಥ ಒಂದು ಫ್ರೇಮ್ವರ್ಕ್ ಅದರಲ್ಲಿ ಪ್ರತಿ ಇನ್ಸ್ಟಿಟ್ಯೂಷನ್ನು ತಮ್ಮ IDPಯನ್ನು ಮಾಡಿಕೊಂಡು ನಾವು ಯಾವ ಥರದಲ್ಲಿ ಕೆಲಸಗಳನ್ನು ಮಾಡಬಹುದು ಮತ್ತು ಆ ಒಂದು ಡಾಕ್ಯುಮೆಂಟೇ ರೆಗ್ಯುಲೇಟ್ರಿಗೂ ಆಗುತ್ತೆ, ಅಥವಾ ನಾಳೆ ಅಕ್ರೆಡಿಷನ್ ಅಸೆಸ್ಮೆಂಟ್ ಅಕ್ರೆಡಿಷನ್ಗೆ ಹೋದರೂ ಆಗುತ್ತೆ, ಅಥವಾ ಅದನ್ನು ಸರ್ ಅವ್ರು ಹೇಳಿದಾಗಲೇ ಪಬ್ಲಿಕ್ ಡಿಸ್ಕ್ಲೋಷರ್ಗೂ ಆಗುತ್ತೆ.
ಓಕೆ. ಅಂದರೆ ಹ್ಞೂ
ಹಾಗಾಗಿ ಈ IDP ಕೂಡ ಒಂದು ಭಾಳ ಪೂರಕವಾದಂಥ ಅಂಶ ಸಂಸ್ಥೆಗಳು ಮತ್ತು ಅದನ್ನು ಎಲ್ಲ ಸ್ಟೇಕ್ ಹೋಲ್ಡರ್ಗೂ ಕನೆಕ್ಟ್ ಮಾಡೋ ದೃಷ್ಟಿಯಿಂದ ಅಂತ ನನಗನ್ಸುತ್ತೆ.
ನೋಡಿ, ಒಟ್ಟಾರೆಯಾಗಿ ಇವತ್ತಿನ ಈ ಚರ್ಚೆಯಲ್ಲಿ ನಾವು ಬಹಳ ಮುಖ್ಯವಾಗಿ ಗುಣಮಟ್ಟದ ಮೇಲೆ ಅವಲಂಬಿತವಾಗಿದೆ ಅನ್ನುವಂಥದ್ದನ್ನು ಇಲ್ಲಿ ನಾವು ಈ ಚರ್ಚೆಯಿಂದ ಹೊರಬಂದಿರತಕ್ಕಂಥ ಒಂದು ಅಂಶ. 2047ರ ಹೊತ್ತಿಗೆ ನಮ್ಮ ಭಾರತ ವಿಕಸಿತ ಭಾರತ ಆಗಬೇಕು ಅನ್ನುವಂಥದ್ದು ಪ್ರಧಾನಿ ನರೇಂದ್ರ ಮೋದಿಯವರ ಕನಸು. ಸೊ ಈ ಕನಸನ್ನು ನನಸು ಮಾಡುವ, ಸಾಕಾರಗೊಳಿಸುವ ನಿಟ್ಟಿನಲ್ಲಿ ಅನೇಕ ಕಾಯ್ದೆ ಕಾನೂನುಗಳು ಬರ್ತಾ ಇದ್ದಾವೆ. ಅಂತಹ ಕಾಯ್ದೆ ಕಾನೂನುಗಳಲ್ಲಿ ವಿಕಸಿತ ಭಾರತ ಶಿಕ್ಷಾ ಅಧಿಷ್ಠಾನ ಮಸೂದೆ ಕೂಡ ಒಂದು ಅನ್ನುವಂಥದ್ದು. ಭಾಳ ಸಂತೋಷ ಸರ್, ಇಬ್ಬರು ಶಿಕ್ಷಣ ತಜ್ಞರಿದ್ದೀರಿ, ಪ್ರೊಫೆಸರ್ ವಿಷ್ಣುಕಾಂತ್ ಚಟಪಲ್ಲಿ ಅವರು ಹಾಗೂ ಡಾಕ್ಟರ್ ಗೌರೀಶ್ ಅವರು. ಈ ಮಸೂದೆಯ ಬಗ್ಗೆ ಸಾಕಷ್ಟು ವಿಚಾರಗಳನ್ನು ನಮ್ಮ ಕೇಳುಗರ ಜೊತೆ ಹಂಚಿಕೊಂಡಿದ್ದೀರಿ. ಉನ್ನತ ಶಿಕ್ಷಣದ ಕುರಿತಾದ ನಿಮ್ಮ ಕಾಳಜಿ ಅತ್ಯಂತ ಶ್ಲಾಘನೀಯ. ನಮ್ಮ ಕೇಳುಗರು ಕೂಡ ನೀವು ಕೊಟ್ಟಿರುವಂತಹ ಮಾಹಿತಿಗಳನ್ನು ಕೇಳಿ ಸಾಕಷ್ಟು ಅಂಶಗಳನ್ನು ತಿಳಿದುಕೊಂಡಿದ್ದಾರೆ ಅಂತ ಹೇಳಿ ನಾವಾದರೂ ಭಾವಿಸ್ತೇವೆ. ನಮ್ಮ ಎಲ್ಲ ಕೇಳುಗರ ಪರವಾಗಿ ನಿಮ್ಮಿಬ್ಬರಿಗೂ ಧನ್ಯವಾದಗಳು. ನಮಸ್ಕಾರಗಳು.
ನಮಸ್ಕಾರ.
ನಮಸ್ಕಾರ.